ತಲ್ಸಮೇನಿಯಾದಿಂದ ಬಳಲುತ್ತಿರುವ ಇಬ್ಬರು ಹೆಣ್ಣು ಮಕ್ಕಳ ಶಸ್ತ್ರಚಿಕಿತ್ಸೆಗೆ ದಾನಿಗಳು ಧನ ಸಹಾಯ ಮಾಡಬೇಕು ಎಂದು ದಾವಣಗೆರೆ ತಾಲೂಕಿನ ಹಳೇಬಾತಿ ಗ್ರಾಮದ ಗಿರೀಶ್ ಮನವಿ ಮಾಡಿದರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ದಾವಣಗೆರೆ ತಾಲೂಕಿನ ಹಳೇಬಾತಿ ಗುಡ್ಡದ ಕ್ಯಾಂಪ್ನ ವಾಸಿಯಾಗಿರುವ ಗಿರೀಶ್ ಲಾರಿ ಚಾಲಕನಾಗಿ ಕೆಲಸ ಮಾಡುತ್ತಿದ್ದು ನನ್ನ ಮೊದಲ ಮಗಳು ಒಂಬತ್ತು ವರ್ಷದ ಪುಷ್ಪ ಎರಡನೇ ಮಗಳು ಮೂರು ವರ್ಷದ ವಿಸ್ಮಯ ಇಬ್ಬರು ತಲ್ಸಮೇನಿಯಾ ರೋಗದಿಂದ ಬಳಲುತ್ತಿದ್ದಾರೆ ಮೊದಲು ಪುಷ್ಪಾಗೆ ಕಳೆದ ಒಂಬತ್ತು ವರ್ಷಗಳಿಂದ ಪ್ರತಿ ರಕ್ತ ಹಾಕಿಸುತ್ತಿದ್ದೇವೆ ರಕ್ತ ಹಾಕಿಸುತ್ತಿರುವ ಕಾರಣಕ್ಕೆ ಹೊಟ್ಟೆಯಲ್ಲಿ ಗಡ್ಡೆಗಳಾಗಿದ್ದು ಶಸ್ತ್ರಚಿಕಿತ್ಸೆ ಮಾಡಬೇಕಾಗಿದೆ ಎಂದರು ಇಬ್ಬರು ಮಕ್ಕಳಿಗೆ ಬೆಂಗಳೂರಿನ ನಾರಾಯಣ ಹೃದಯಾಲಯದಲ್ಲಿ ಅಸ್ಥಿಮಜ್ಜೆ ಶಸ್ತ್ರಚಿಕಿತ್ಸೆ ಮಾಡಿಸಲು ಒಬ್ಬರಿಗೆ ಮೂವತ್ತೆರಡು ಲಕ್ಷದಷ್ಟು ಹಣ ಬೇಕಾಗುತ್ತದೆ ಎಂದು ವೈದ್ಯರು ಹೇಳಿದ್ದಾರೆ ಕಡುಬಡತನದಲ್ಲಿ ಇರುವ ನನಗೆ ಅಷ್ಟೊಂದು ಹಣ ಹೊಂದಿಸಲು ಆಗುತ್ತಿಲ್ಲ ದಾನಿಗಳು ನೈನ್ ಸೆವೆನ್ ತ್ರೀ ಒನ್ ಸೆವೆನ್ ಡಬಲ್ ಟು ಏಟ್ ನೈನ್ ಸಿಕ್ಸ್ಗೆ ಫೋನ್ ಪೇ ಮಾಡುವಂತೆ ಅಥವಾ ಎಕೆ ಗಿರೀಶ್ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಖಾತೆ ನಂಬರ್ ತ್ರೀ ಫೋರ್ ಫೈವ್ ಫೋರ್ ಡಬಲ್ ಸೆವೆನ್ ಫೋರ್ ನಾಟ್ ಫೋರ್ ನಂಬರ್ ಎಸ್ ಬಿ ಐ ಎನ್ ಡಬಲ್ ಒನ್ ಫೈವ್ ಫೋರ್ ಫೈವ್ ಝೀರೋಗೆ ಹಣ ಜಮೆ ಮಾಡುವ ಮೂಲಕ ನೆರವಾಗಬೇಕೆಂದು ಮನವಿ ಮಾಡಿದರು ಸರ್ ನಮ್ಮ ಪಾಪು ದೊಡ್ಡ ಪಾಪು ಹುಟ್ಟಿ ಮೂರು ತಿಂಗಳಿಂದ ಬ್ಲಡ್ ಹಾಕ್ಸ್ತಾ ಬ್ಲಡ್ತೀನಿ ಅವರಿಗೆ ಲೈಫ್ ಟೈಮ್ ಜೀವಂತ ಇರೋ ತನಕ ಬ್ಲಡ್ ಹಾಕ್ಸ್ತಾನೆ ಇರ್ಬೇಕಂತಂದು ಹೇಳಿ ಹೇಳ್ತದೆ ಸರ್ ಡಾಕ್ಟ್ರುಗಳು ಅದು ಬೋನ್ಸ್ ಆಪ್ರೇಷನ್ ಮಾಡಿದರೆ ಮಕ್ಕಳು ಸ್ವಲ್ಪ ರಿಕವರಿ ಅಂತ ಹೇಳ್ತದೆ ಸರ್ ಒಂದು ಮಕ್ಕಳಿಗೆ ಮೂವತ್ತು ಲಕ್ಷ ರೂಪಾಯಿ ಕೇಳಿದ್ದಾರೆ ಈ ಒಂಬತ್ತು ವರ್ಷದಿಂದ ಆಸ್ಪತ್ರೆ ದುಡ್ಡು ಹಾಕ್ತಾನೇ ಇದ್ದೀನಿ ಸರ್ ನಾನು ಹಂಗಾಗಿಬಿಟ್ಟು ನಮ್ಮ ನಮ್ಮ ಕೈಯಾಗಿ ಈಗ ಅಷ್ಟು ಅಮೌಂಟ್ ಇಲ್ದಕ್ಕೋಸ್ಕರ ಆಗಿ ನಾವು ದಾನಿಗಳ ಮುಖಾಂತರ ಇದನ್ನು ಕೇಳಕ್ಕೆ ಬರ್ತಾ ಸರ್ ನಾವು ದಾನಿ ಸರ್ ನಮಗೆ ಇರೋದು ನೆರಳಿಲ್ಲ ಸರ್ ಆದರೂ ನಮ್ಮ ಮಕ್ಕಳನ್ನ ಮೂರು ಮಕ್ಕಳು ಬೋನ್ಸ್ ಚೇಂಜ್ ಮಾಡೋಕ್ಕೆ ಮೂವತ್ತು ಲಕ್ಷ ಕೇಳ್ತಾರೆ ಸರ್ ಒಂದೊಂದು ಮಕ್ಕಳಿಗೆ ಮೂವತ್ತು ಲಕ್ಷನ ಬೋನ್ಸ್ ಚೇಂಜ್ ಮಾಡಿಬಿಟ್ಟು ಬೇರೆ ಬೋನ್ಸ್ ಅಂತಂದ್ರೆ ಮಕ್ಳು ರಿಕವರಿ ಅಂತ ಹೇಳ್ತಾರೆ ಸರ್ ಅದಕ್ಕೆ ಒಂದು ವರ್ಷ ಆಗ್ಬೋದು ಎರಡು ವರ್ಷ ಆಗ್ಬೋದು ನಾವು ಅಲ್ಲೇ ಬೆಂಗಳೂರಲ್ಲೇ ಇರ್ಬೇಕಂತ ಸರ್ ಬೆಂಗ್ಳೂರು ನಾರ ಹೃದಯ ಆಸ್ಪತ್ರೆಯಲ್ಲಿ ಇರ್ಬೇಕಂತೆ ಅದು ಎಷ್ಟು ದಿನ ಆಗುತ್ತೆ ಗೊತ್ತಿಲ್ಲ ಅಂತಂದು ಹೇಳ್ತಾರೆ ಡಾಕ್ಟ್ರುಗಳು ಹಂಗೆ ಮಕ್ಕಳಿಗೆ ರಿಕವರಿಗೋಸ್ಕರಾಗಿ ನಾವು ಇದು ಮಾಡ್ತದೆ ಸರ್ ಸರ್ ಮನೆಯಲ್ಲಿ ಮನೆಯಲ್ಲೇ ದುಡಿಯೋ ಅಂತಾರೆ ಯಾರಲ್ಲ ಸರ್ ನಾನು ಒಬ್ಬನೇ ದುಡಿಯೋದು ನಮ್ಮ ಮೂರು ಹೆಣ್ಮಕ್ಳು ಮಕ್ಕಳು ಇಬ್ಬರಿಗೂ ಅದೇ ಪ್ರಾಬ್ಲಮ್ ಸರ್ ದೊಡ್ಡ ಮಗಳಿಗೆ ಅದೇ ದೊಡ್ಡ ಮಗಳಿಗೆ ಹುಟ್ಟು ಏಳು ತಿಂಗಳಿಂದ ಆಗ್ತಾ ಸರ್ ಸಣ್ಣ ಮಗಳಿಗೆ ಹುಟ್ಟು ಮೂರು ತಿಂಗಳಿಂದ ಆಗ್ತಾ ಸರ್